ಸ್ನೇಹಿತರೆ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಬೇರೆಯವರಿಗೆ ಆತಂಕ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ವಿಪಕ್ಷದವರು ಮಾತ್ರ ಇನ್ನಿಲ್ಲದ ಹಾಗೆ ಪತ್ರಗುಟ್ಟಿದ್ದಾರೆ, ಇನ್ನಿಲ್ಲದ ಹಾಗೆ ಗಾಬರಿಯಾಗಿದ್ದಾರೆ ಒಂದು ವಿಷಯಕ್ಕೆ. ಏನು ವಿಷಯ? ಎಲ್ಲಿ ನರೇಂದ್ರ ಮೋದಿಯವರ NDA ಇದೆಯಲ್ಲ, ಅದಕ್ಕೆ 400 ಸೀಟುಗಳು ಲಭ್ಯ ಆಗಿಬಿಡ್ತಾವೋ ಈ ಸಲ ಚುನಾವಣೆಯಲ್ಲಿ ಅನ್ನುವಂಥ ಭಯ ಅವರನ್ನು ಕಾಡ್ತಾ ಇದೆ. ಅದಕ್ಕಾಗಿ ಅವರು ಏನು ಮಾಡ್ತಾ ಇದ್ದಾರೆ? ಅದಕ್ಕೆ ಪ್ರತ್ಯಾಸ್ತ್ರಗಳನ್ನು ಅವರು ಹುಡುಕ್ತಾ ಇದ್ದಾರೆ. ಯಾವ ರೀತಿಯ ಪ್ರತ್ಯಾಸ್ತ್ರಗಳನ್ನು ಹುಡುಕ್ತಾ ಇದ್ದಾರೆ? ಹೇಗಾದರೂ ಮಾಡಿ ಮತದಾರರಲ್ಲಿ ಭಯವನ್ನು ಹುಟ್ಟಿಸಬೇಕು. ಯಾವ ರೀತಿ ಭಯ ಹುಟ್ಟಿಸಬೇಕು? CAA NRC ಸಂದರ್ಭದಲ್ಲಿ ಒಂದು ದೊಡ್ಡದಾದಂಥ ಕುತಂತ್ರವನ್ನು ಈ ದೇಶದ ವಿಪಕ್ಷದವರು ಮಾಡಿದರು, ಎಡಚರರು ಮಾಡಿದರು, ರಾಷ್ಟ್ರದ್ರೋಹಿಗಳು ಮಾಡಿದರು. ಅದೇನೆಂದರೆ, ಏನಾದರೂ CAA NRC ಲಾಗು ಆಗಿಬಿಟ್ರೆ, ಅನುಷ್ಠಾನಕ್ಕೆ ಬಂದರೆ ಈ ದೇಶದಲ್ಲಿರುವಂಥ ಮುಸಲ್ಮಾನರನ್ನ ದೇಶದಿಂದ ಓಡಿಸಲಾಗತ್ತೆ, ನಿಮ್ಮ ಬಳಿ ದಾಖಲಾತಿಗಳು ಯಾರ್ಯಾರ ಹತ್ರ ಇಲ್ಲ ಅವ್ರನ್ನೆಲ್ಲ ಈ ದೇಶದಿಂದ ಕಳಿಸಲಾಗತ್ತೆ. ಇದರ ಬಗ್ಗೆ ಯಾರೂ ಮುಸಲ್ಮಾನರು ಆಲೋಚನೆ ಮಾಡಲಿಲ್ಲ, ಹಾಗೆ ಕಳಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಕನಿಷ್ಠ ಯೋಚನೆಯನ್ನು ಮಾಡಲಿಲ್ಲ. ಇದನ್ನು ನಂಬಿಕೊಂಡು ಬೀದಿಗೆ ಇಳಿದರು, ಗಲಾಟೆ ಮಾಡಿದರು ಮತ್ತು CAA NRC ಆ ಕ್ಷಣದಲ್ಲಿ ಆವಾಗ ಅನುಷ್ಠಾನಕ್ಕೆ ಬರಲಾರದ ಹಾಗೆ ನಿರಂತರವಾಗಿ ಹೋರಾಟ ಮಾಡಿದರು. ನರೇಂದ್ರ ಮೋದಿ ಅವರ ಏನು ಸಂಕಲ್ಪ ಇತ್ತು ಅದು ಸಿದ್ಧಿಸಲಿಕ್ಕೆ ಅಡ್ಡಿಯನ್ನು ಉಂಟು ಮಾಡಿದರು. ಈಗ ಏನು ಮಾಡ್ತಾ ಇದ್ದಾರೆ? ಈಗ ಒಂದು ಹೊಸ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಎರಡು ಹಂತದ ಚುನಾವಣೆಗಳಲ್ಲಿ ಶೇಕಡಾವಾರು ಮತದಾನ ಕಡಿಮೆ ಆಗಿದೆ, ಆದ್ದರಿಂದ ನರೇಂದ್ರ ಮೋದಿ ಅವರ ಸರ್ಕಾರವೇ ಬರೋದಿಲ್ಲ ಅನ್ನುವಂಥ ಒಂದು ರೀತಿಯ ನರೇಟಿವ್ ಅನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಈ ಬಾರಿ ನರೇಂದ್ರ ಮೋದಿ ಅವರು ಇನ್ನಿಲ್ಲದ ಹಾಗೆ ಹೀನಾಯವಾಗಿ ಸೋಲ್ತಾರೆ. ಜನ ಹೊರಗಡೆ ಬಂದು ಮತ ಹಾಕಿಲ್ಲ. ಮತ ಹಾಕಿದವರೆಲ್ಲರೂ ಅಲ್ಪಸಂಖ್ಯಾತರು, ಮುಸಲ್ಮಾನರು ಮತ ಹಾಕಿದ್ದಾರೆ, ಅವರೆಲ್ಲ ವಿಪಕ್ಷದವರಿಗೆ ಮತ ಹಾಕಿದ್ದಾರೆ, ಅವ್ರು ಯಾರೂ ಕಾಂಗ್ರೆಸ್ಗೆ ಮತ ಹಾಕಿಲ್ಲ. ಆದ್ದರಿಂದ ಈ ಬಾರಿ ನರೇಂದ್ರ ಮೋದಿ ಅವರ ಸರ್ಕಾರ ಬರುವುದಿಲ್ಲ. ನೀವು ಯಾವುದೇ ಟ್ವಿಟರ್ ಹ್ಯಾಂಡಲ್ ನೋಡಿ, ಯಾವುದೇ ಸಾಮಾಜಿಕ ಜಾಲತಾಣ ನೋಡಿ, ಎಲ್ಲರೂ ಆತಂಕವನ್ನು ವ್ಯಕ್ತಪಡಿಸ್ತಾ ಇರೋದೇನೆಂದರೆ ಈ ಬಾರಿ ಚುನಾವಣೆಯಲ್ಲಿ ಶೇಕಡಾವಾರು ಮತದಾನ ಕಡಿಮೆಯಾಗಿದೆ, ಇದು ನರೇಂದ್ರ ಮೋದಿ ಅವರಿಗೆ ಮಗ್ಗುಲ ಮುಳ್ಳಾಗಲಿದೆ ಎನ್ನುವಂಥದ್ದು. ಎರಡನೇದು, ರಾಹುಲ್ ಗಾಂಧಿ ಅವರು ಒಂದು ಹೊಸ ತಂತ್ರಗಾರಿಕೆಯನ್ನು ಶುರು ಮಾಡಿದ್ದಾರೆ. ಅದೇನೆಂದರೆ ಸಂವಿಧಾನವನ್ನು ಬದಲಿಸಲಿದ್ದಾರೆ, ಸಂವಿಧಾನವನ್ನು ಬದಲಿಸಲಿದ್ದಾರೆ. ಒಂದು ವಿಪಕ್ಷದವರು ಆಲೋಚನೆ ಮಾಡೋದೇನೆಂದರೆ, ಸಂವಿಧಾನ ಅಂದರೆ ಈ ದೇಶದಲ್ಲಿ ಮೀಸಲಾತಿ ಅಂತ ಅವರು ತಮಗೆ ತಾವೇ ಪರಿಭಾವಿಸಿಕೊಂಡಿರೋದು. ಮೀಸಲಾತಿಯನ್ನು ರದ್ದು ಮಾಡಿಬಿಡ್ತಾರೆ. ನೋಡಿ, ಈ ದೇಶದಲ್ಲಿ ಅತಿ ದೊಡ್ಡದಾದಂಥ ಸವಲತ್ತು ಪಡೆಯುವ ವ್ಯವಸ್ಥೆ ಇರುವುದು ಮೀಸಲಾತಿಯ ಮೂಲಕ. ಈ ದೇಶದ ತಳಸ್ಪರ್ಶಿ ಜನ, ಈ ದೇಶದ ದಲಿತರು, ಈ ದೇಶದ ಹಿಂದುಳಿದ ವರ್ಗದವರು, ಇವರೆಲ್ಲರೂ ಮುಖ್ಯವಾಹಿನಿಗೆ ಬರಲಿಕ್ಕೆ ಬೇಕಾದಂಥ ನಿಟ್ಟಿನಲ್ಲಿ ಅವತ್ತಿನ ಕಾಲಘಟ್ಟದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಒಂದು ಗುರಿಯನ್ನು ಇಟ್ಕೊಂಡು ಮೀಸಲಾತಿ ಅನ್ನುವುದನ್ನು ಪ್ರಾರಂಭ ಮಾಡಿದರು, ಯಾವುದೇ ರಾಜಕೀಯ ಉದ್ದೇಶವಿರಲಾರದೆ ಕೇವಲ ಮತ್ತು ಕೇವಲ ಸಾಮಾಜಿಕ ದೃಷ್ಟಿಕೋನದಿಂದಾಗಿ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಮಾತ್ರ ಮಾಡಿದಂಥ ಕೆಲಸ ಅವರು ಯಾವುದೇ ರಾಜಕಾರಣಕ್ಕಾಗಿ ಮಾಡಿದ್ದಲ್ಲ. ಮುಂದೆ ಅದನ್ನು ಹೇಗೆ ಬರ್ತಳಿಕೆಯ ಬಾಣವನ್ನಾಗಿ ಬಳಸಿಕೊಳ್ಳಲಾಯಿತು ಅಂದರೆ, ಈ ದೇಶದ ಹಿಂದುಳಿದ ವರ್ಗದವರು, ಈ ದೇಶದ ದಲಿತರೇನಿದ್ದಾರೆ ಅವರಿಗೆ ಮೀಸಲಾತಿ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾ, ಅವ್ರಿಗೆ ಇನ್ನಿಲ್ಲದ ಸವಲತ್ತು ಕೊಡ್ತೀನಿ ಕೊಡ್ತೀನಿ ಅಂತ ಆಮಿಷ ಪ್ರಲೋಭನೆ ಒಡ್ತಾ ಈ ದೇಶದ ಕೆಟ್ಟ ಭ್ರಷ್ಟ ದುಷ್ಟ ರಾಜಕಾರಣಿಗಳು, ನೀಚ ರಾಜಕಾರಣಿಗಳು ಅದನ್ನೊಂದು ದೊಡ್ಡದಾದಂಥ ತಂತ್ರಗಾರಿಕೆಯನ್ನಾಗಿ ಮಾಡಿಕೊಂಡ್ರು, ಅದನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡ್ರು, ಅದನ್ನೇ ರಾಜಕೀಯ ಪರಿಭಾಷೆಯನ್ನಾಗಿ ಮಾಡಿಕೊಂಡ್ರು. ಸಂವಿಧಾನ ಅಂದ್ರೆ ಮೀಸಲಾತಿ, ಮೀಸಲಾತಿ ಅಂದ್ರೆ ಸಂವಿಧಾನ ಅನ್ನುವ ನಿಟ್ಟಿನಲ್ಲಿ ಈ ದೇಶದ ಮನಸ್ಸಿನ ಜನರ ಮನಸ್ಸಿನಲ್ಲಿ ಅಚ್ಚೊತ್ತಿರುವ ಕೆಲಸವನ್ನು ಈ ದೇಶದ ದುಷ್ಟ ರಾಜಕಾರಣಿಗಳು ಮಾಡಿದರು. ಅದರ ಮುಂದುವರಿದ ಭಾಗವಾಗಿ ಈ ಬಾರಿಯ ಚುನಾವಣೆಯಲ್ಲಿ ಮಾಡ್ತಾ ಇರೋದು. ಈ ಬಾರಿಯ ಚುನಾವಣೆಯಲ್ಲಿ ಏನು ಹೇಳ್ತಾ ಇದ್ದಾರೆ? ನರೇಂದ್ರ ಮೋದಿ ಅವರು 400 ಸೀಟ್ ಬಾ ಅಂತ ಇದೆ, ಬೇಕು ಅಂತಾರೆ, 400 ಸೀಟ್ ಬೇಕು ಅಂತಾರೆ. ಯಾಕೆ ಬೇಕು ಅಂತಾರೆ? ಯಾಕೆ ಅಂದರೆ ಅವರಿಗೆ ಸಂವಿಧಾನವನ್ನು ಬದಲಿಸಬೇಕಾಗಿದೆ. 2/3 ಮೆಜಾರಿಟಿ ಇದ್ದರೆ ಸಂವಿಧಾನವನ್ನು ಬದಲಿಸಬಹುದು. ಆದ್ದರಿಂದ ಈ ಬಾರಿ 2/3 ಮೆಜಾರಿಟಿ ಬಂದುಬಿಟ್ರೆ ನೋಡಿ, ದೇಶದಲ್ಲಿ ಒಂದ್ಸಲ ಕೌಲ್ ದತ್ತಾತ್ರೇಯ ಗೋತ್ರ ಅಂತ ಹೇಳ್ತಾನೆ, ಒಂದ್ಸಲ ಇನ್ನೊಂದೇನೋ ಹೇಳ್ತಾರೆ. ಪ್ರತಿ ಬಾರಿಯೂ ತನ್ನ ಜಾತಿಯ ಬಗ್ಗೆ ತನಗೆ ಅರಿವಿರಲಾರದೆ, ಜಾತಿ ಕುರಿತು ನಾವು ಮಾತನಾಡುವ ಪ್ರಶ್ನೆ ಅಲ್ಲ, ಆದರೆ ಆತ ಜಾತಿಯನ್ನು ಬಳಸ್ಕೊಳ್ಳೋದು. ಯಾಕೆ ಜಾತಿಯನ್ನು ಬಳಸ್ಕೋತಾರೆ? ಜಾತಿಯನ್ನು ಬಳಸ್ಕೊಳ್ಳುವ ಮೂಲಕ ಹಿಂದೂ ಧರ್ಮವನ್ನು ಒಡೆಯಬಹುದು ಅಂತ ತುಂಬ ಚೆನ್ನಾಗಿ ಕಾಂಗ್ರೆಸ್ಸಿಗರಿಗೆ ಗೊತ್ತಿದೆ. ಹಾಗಾದ್ರೆ ಒಡೆಯುವ ಮೂಲಕ ಏನು ಮಾಡಬೇಕು? ಹಾಗೆ ಜಾತಿಯನ್ನು ಒಡೆಯುವ ಮೂಲಕ ಹಿಂದೂ ಧರ್ಮವನ್ನು ನಾವು ಒಡೆಯಬಹುದು, ಎತ್ತಿ ಕಟ್ಟುವ ಮೂಲಕ ರಾಜಕಾರಣ ಮಾಡೋದು. ಇದೇ ಕೆಲಸವನ್ನು VP Singh ಮಾಡಿದರು. VP Singh ಅವರು 27% ಮೀಸಲಾತಿಯನ್ನು ಕೊಡ್ತೇನೆ ಹಿಂದುಳಿದ ವರ್ಗದವರಿಗೆ ಅಂತ ಬಹಳ ದೊಡ್ಡ ಮಟ್ಟದ ಕ್ರಾಂತಿಕಾರಿ ಕೆಲಸ ಅಂತ ತಮಗೆ ತಾವೇ ಪರಿಭಾವಿಸಿದರು. ಆದರೆ ಮುಂದೆ ಇಡೀ ದೇಶದಲ್ಲಿ ಬೆಂಕಿ ಹತ್ತು, ಒಂದು ಮಂಡಲ ವರದಿಯಿಂದಾಗಿ ಇಡೀ ದೇಶ ಭುಗಿಲೆದ್ದು ಹೋಯಿತು. ಮುಂದೆ ಚುನಾವಣೆಯಲ್ಲಿ ಅವರು ಹೇಳಲಾರದ ಹಾಗೆ ಸೋಲನ್ನು ಕಂಡರು. ತನ್ನ ಪಕ್ಷದವರೇ ತನ್ನ ಪರ ವಿರುದ್ಧವಾಗಿ ನಿಂತರು. ಇದನ್ನು ಸ್ವತಃ ಈ ದೇಶದ ರಾಜಕೀಯ ಇತಿಹಾಸ ನಮಗೆ ಹೇಳ್ತಾ ಇದೆ. ಆದರೆ ರಾಹುಲ್ ಗಾಂಧಿಗೆ ರಾಜಕೀಯ ಇತಿಹಾಸವೂ ಗೊತ್ತಿಲ್ಲ, ಈ ಮಣ್ಣಿನ ಗುಣ ಗೊತ್ತಿಲ್ಲ, ಈ ದೇಶದ ಜನರ ಮನಸ್ಥಿತಿ ನಾಡಿಮಿಡಿತ ಏನೂ ಗೊತ್ತಿಲ್ಲ. ಕೇವಲ ರಾಜಕಾರಣಕ್ಕಾಗಿ ಮೀಸಲಾತಿಯನ್ನು ಬಳಸ್ಕೋಬೇಕು, ರಾಜಕಾರಣಕ್ಕಾಗಿ ಜಾತಿ ಮೀಸಲಾತಿ ಅನ್ಬೇಕು, ರಾಜಕಾರಣಕ್ಕಾಗಿ ಎಲ್ಲರ ಆಸ್ತಿಯನ್ನು ಕಿತ್ಕೊಂಡು ಕೊಡ್ತೀನಿ ಅಂತ ಹೇಳಬೇಕು ಅಂತ ಪರಿಭಾವಿಸಿ ಹೇಗಾದರೂ ಮಾಡಿ 400 ಸೀಟ್ ಬರಬಾರದು ಅನ್ನುವ ನಿಟ್ಟಿನಲ್ಲಿ ಇನ್ನಿಲ್ಲದ ಹಾಗೆ ಪ್ರಲೋಭನೆಯನ್ನು ಒಡ್ತಾ ಇದ್ದಾರೆ, ಇನ್ನಿಲ್ಲ ಹಾಗೆ ಸುಳ್ಳುಗಳನ್ನು ಪೋಣಿಸ್ತಾ ಇದ್ದಾರೆ. ಆದರೆ ನರೇಂದ್ರ ಮೋದಿ ಅನ್ನುವಂಥ ದಾಷ್ಟ್ಯ ಇರುವಂಥ ರಾಜಕಾರಣಿ ಎದುರಿಗೆ ಇವರ ಸ್ವರ ಇದೆಲ್ಲ ಕ್ಷೀಣವಾಗಿ ಹೋಗುತ್ತೆ ಚುನಾವಣೆಯಲ್ಲಿ. ಜೂನ್ 4ಕ್ಕೆ ಇದರ ಮರ್ಮ ತಮಗೆಲ್ಲ ಅರ್ಥ ಆಗತ್ತೆ ಅಂತ ಪರಿಭಾವಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.